ಹಾಯ್ ಆಲ್, ಎಲ್ಲರಿಗೂ ನಮಸ್ತೆ. Welcome back to my channel. So ಇವತ್ತು ನಾನು ನಮ್ಮ ಮನೆ home tour ಮಾಡ್ತಿದ್ದೀನಿ. ಸೊ Mumbai ಲೆಲ್ಲ ಮನೆ ಹೇಗಿರುತ್ತೆ, ಸೊ ಅದನ್ನೆಲ್ಲ ನಿಮ್ಗೆ ತೋರ್ಸೋಣ ಅಂತ ಹೇಳಿ. ಯಾರು ನೋಡಿ ಏನು ಅನ್ಕೋಬೇಡಿ, ನಮ್ಮ ಮನೆ ಹಿಂಗೆ ಇರೋದು. ಸೊ ನಾನು ಹೆಂಗಿದೆ ಹಂಗೆ ತೋರಿಸ್ತಿದ್ದೀನಿ, ನಿಮ್ಗೂ ಗೊತ್ತಾಗ್ಬೇಕಲ್ವ Mumbai ಲಿ ಹೆಂಗಿರುತ್ತೆ ಮನೆಗಳೆಲ್ಲ ಅಂತ. ಸೊ ಅದಕ್ಕೋಸ್ಕರ. ಮತ್ತೆ ಎಷ್ಟೊಂದು ಜನ ಅನ್ಕೊಂಡಿರ್ತಾರೆ Mumbai ನಲ್ಲಿ ಚೆನ್ನಾಗಿರ್ತಾರೆ, Mumbai ಅಂದ್ರೆ ಏನೋ ಒಂಥರ ಫ್ಯಾಂಟಸಿ ತರ. ಸೊ ಅದನ್ನೆಲ್ಲ ಹೆಂಗಿರುತ್ತೆ Mumbai ರಿಯಾಲಿಟಿ ಏನು ಅಂತ ನಿಮ್ಗೆಲ್ಲ ತೋರ್ಸೋಣ ಅಂತ ಹೇಳಿ. ಸೊ ಅಂದ್ರೆ ಎಲ್ಲಾರು Mumbai ಲಿರೋರೆಲ್ಲ ಹಿಂಗೆ ಇರಲ್ಲ, ಬಟ್ ನಾವ್ ಹೆಂಗಿದೀವಿ ಅಂತ ತೋರಿಸ್ತಿದೀನಿ ಅಷ್ಟೇನೆ. ಸೊ ಬನ್ನಿ ಈಗ ನಮ್ಮ ಮನೆ ಹೋಮ್ ಟೂರ್ನ ನಿಮ್ಗೆ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಇದು ನಮ್ಮ ಮನೆ ಇರುವಂತ ಗಲ್ಲಿ. ಎಷ್ಟು ಚಿಕ್ಕದಲ್ವಾ ಅಂದ್ರೆ ಒಂದಿಬ್ರು ಓಡಾಡ್ಬೋದು ಅಷ್ಟೇ, ಅಷ್ಟು ಚಿಕ್ಕ ಜಾಗ ಇದು. ಸೊ ಇದೇ ನಮ್ಮ ಮನೆ. ನನ್ನ ಹಸ್ಬೆಂಡ್ ಒಳಗಡೆ ಓಡೋದ್ರು, ಇದು ಹೊರಗಡೆ ಹೋಗೋದು ಈ ಗಲ್ಲಿದು. ಸೊ ಹಿಂಗೆ Mumbai ನಲ್ಲಿ ತುಂಬಾ ಚಿಕ್ಕ ಜಾಗ ಇರುತ್ತೆ. ಇದೇ ನಮ್ಮ ಮನೆಗೆ ಎಂಟರ್ ಆಗುವಂತ ಬಾಗ್ಲು. ಅಂದ್ರೆ ಈ ಪ್ರತಿಯೊಂದ್ ಮನೇಲೂ Mumbai ನಲ್ಲಿ ಈ ರೀತಿ ಸ್ಕರ್ಟ್ ಅನ್ನ ಹಾಕೇ ಹಾಕ್ತಾರೆ ಡೋರ್ಗೆ, ಫ್ರಂಟ್ ಡೋರ್ಗೆ. ಯಾಕಂತ ಅಂದ್ರೆ ಇಲ್ಲಿ ತುಮ್ ಮುನ್ ಮನೆ ಮುಂದೆನೆ ಇರುತ್ತಲ್ವಾ ಗಲ್ಲಿಗಳೆಲ್ಲ, ಅಲ್ಲಿ ತುಂಬಾ ಜನ ಓಡಾಡ್ತಾರೆ. ಸೊ ಇದು ಪ್ರೈವಸಿ ಕಾರಣಕ್ಕೂ ಹೌದು, ಮತ್ತೆ ತುಂಬಾ ಸೆಕೆ ಆಗುತ್ತೆ Mumbai ನಲ್ಲಿ. ಯಾವಾಗ್ಲೂ ಬಾಗ್ಲ ಹೊಚ್ಕೊಂಡು ಇರೋದಕ್ಕೆ ಆಗಲ್ಲ, ತುಂಬಾ ಸೆಕೆ. ಸೊ ಅದಕ್ಕೋಸ್ಕರ ಹಿಂಗ್ ಮುಚ್ಚಿದ್ರೆ ಗಾಳಿ ಅವನು ಬರುತ್ತೆ, ಮತ್ತೆ ಪ್ರೈವಸಿನೂ ಸಿಗುತ್ತೆ ಅಂತ ಹೇಳಿ ಪ್ರತಿಯೊಂದ್ ಮನೇಲೂ ಈ ರೀತಿ ಸ್ಕರ್ಟನ್ ಇದ್ದೇ ಇರುತ್ತೆ Mumbai ನಲ್ಲಿ. ಹಾಗೆ ಎಂಟರ್ ಆಗ್ತಿದ್ದಂಗೆನೆ ನಾನು ಇದು ನಮ್ ಮೇನ್ ಡೋರು, ಮತ್ತೆ ನಮ್ಮ ಪಾಪು ಡೋರ್ನು ತೋರಿಸ್ತೀನಿ ನಾನು. ಇದು <laughs> ನಮ್ಮ ಪಾಪು ಡೋರು, ನಮ್ಮ ಪಾಪುದು ಗೇಟು. ಅಂದ್ರೆ ಈಗ ಅವ್ನ್ ನಡೆದಾಡ್ತಾನಲ್ವಾ, ಹೊರ್ಗಡೆ ಎಲ್ಲ ಹೋಗ್ಬಿಡ್ತಾನೆ ಅಂತ ಹೇಳಿ ಈ ರೀತಿ ಹಾಕಿದ್ದು. Mumbai ಲಿ ಆಲ್ಮೋಸ್ಟ್ ಎಲ್ಲ ಯಾವ ಮನೇಲಿ ಮಕ್ಳು ಇರ್ತಾರೆ ಅವ್ರ ಮನೇಲೆಲ್ಲ ಈ ರೀತಿ ಹಾಕ್ತಾರೆ. ಅಂದ್ರೆ ಹೊರ್ಗಡೆ ಹೋಗ್ ಹೋಗೋದ್ ಬೇಡ ಅಂತ ಹೇಳಿ ಇಲ್ಲೇ ನಿಂತ್ಕೊಂಡು ಮಕ್ಳು ಹೊರ್ಗಡೆ ಎಲ್ಲ ನೋಡ್ಕೊಂತಾರೆ. ಸೊ ಅದಕ್ಕೋಸ್ಕರ ಈ ರೀತಿ ನಮ್ಮ ಪಾಪುದು ಚಿಕ್ಕ ಗೇಟ್ ಇದು. ಮನೆಗೆ ಎಂಟರ್ ಆಗ್ತಿದ್ದಂಗೆನೆ ಲೆಫ್ಟ್ ಸೈಡಲ್ಲಿ ಒಂದು ಟೇಬಲ್ ಇದೆ. ಸೊ ಇಲ್ಲಿ ನಾನು ಡೈಲಿ ನೀಡ್ಸ್ಗಳು ಇಟ್ಕೊಂಡಿದ್ದೀನಿ. ಅಂದರೆ ಬೇಕಾದ ಕೈಗೆ ಸಿಗಬೇಕಾದಂಥ ವಸ್ತುಗಳಂದರೆ ಬೇಗ ಸಿಗಬೇಕಾದಂಥ ವಸ್ತುಗಳನ್ನ ನಾನು ಇಟ್ಕೊಂಡಿದ್ದೀನಿ. ಅಂದರೆ ನಮ್ಮ ನನ್ನ ಡೈಲಿ ನೀಡ್ಸು ಕೋಮು, ಮತ್ತು ನಂದು ಕ್ಲಿಪ್ಪು, ಕ್ರೀಮು, ಆಮೇಲೆ ಪರ್ಫ್ಯೂಮ್ಸು, ಮತ್ತು ಇದು ಮೈಕು, ಮತ್ತು ನಮ್ಮ ಪಾಪುದು ಹಾಸಿಗೆ, ಮತ್ತು ದಿಂಬು, ಡೈಪರ್ಸು, ಇದನ್ನೆಲ್ಲ ಇಲ್ಲಿ ಅಂದರೆ ಬೇಕಲ್ವ, ಅದು ಯಾವಾಗಲೂ ಯೂಸ್ ಮಾಡ್ತಿರ್ತೀವಲ್ಲ, ಸೊ ಅದಕ್ಕೋಸ್ಕರ ಅವನ್ನೆಲ್ಲ ಇಲ್ಲೇ ಇಟ್ಟಿದ್ದೀನಿ. ಇಲ್ಲ ಇಲ್ಲೊಂದು ಸ್ವಿಚ್ ಬೋರ್ಡ್ಸ್ ಇದೆ, ಇಲ್ಲಿ ಎರಡು ಸ್ವಿಚ್ ಬೋರ್ಡ್ಸ್ ಇದೆ. ಮತ್ತು ಹಾಗೆ ಇಲ್ಲಿ ಕಿಟಕಿ ಇದೆ, ಅಂದರೆ ಡೋರಿಂದು ಗೋಡೆನಲ್ಲೇ ಇಲ್ಲೊಂದು ಕಿಟಕಿ ಇದೆ. ಹಾಗೆ ಇದು ಮೇಲ್ಗಡೆ ಹೋಗೋದಕ್ಕೆ ಮೆಟ್ಲು, ಅಂದರೆ ಮೇಲ್ಗಡೆ ಮನೆ ಒಂದು ಬೇರೆ ಇದೆ ಮೇಲ್ಗಡೆ. ಸೊ ಆ ಮನೆಗೆ ಮೆಟ್ಲದು, ಅಂದರೆ ಮೇಲ್ಗಡೆ ಕನ್ನಡದವರೇ ಇರೋದು, ಅವ್ರು ಬೇರೆ ಇರ್ತಾರೆ, ಬೇರೆ ಫ್ಯಾಮಿಲಿ ಇದೆ ಅಲ್ಲಿ. ಸೊ ಹೋಗೋದಕ್ಕೆ ಒಳಗಡೆಯಿಂದನೇ ಮೆಟ್ಲು ಕೊಟ್ಟಿದ್ದಾರೆ. ಈಗ ಈ Mumbai ನಲ್ಲಿ ಎಲ್ಲ ಗಲ್ಲಿಗಳಂದ್ರೂ ಎಲ್ಲ ಮನೆಗಳಲ್ಲಿ ಈ ರೀತಿ ಒಳಗಡೆಯಿಂದನೇ ಮೆಟ್ಲು ಇರೋದಿಲ್ಲ. ಸೊ ಹೊರ್ಗಡೆಯಿಂದ ಮೆಟ್ಲು ಇರ್ತವೆ, ಬಟ್ ಒಂದೊಂದು ಗಲ್ಲಿನಲ್ಲಿ ಈ ರೀತಿ ಹೊರ್ಗಡೆಯಿಂದ ಮೆಟ್ಲು ಹಾಕೋದಕ್ಕೆ ಪರ್ಮಿಷನ್ ಇರಲ್ಲ, ಒಳಗಡೆಯಿಂದನೇ ಮೆಟ್ಲು ಇರುತ್ತೆ ಒಂದೊಂದು ಮನೆಗಳಿಗೆ. ಮತ್ತೆ ಇಲ್ಲಿ ಎಕ್ಸಾಸ್ಟ್ ಇದೆ ನೋಡಿ. ಸೊ Mumbai ನಲ್ಲಿ ತುಂಬ ಸೆಕೆ ಆಗಿರೋದ್ರಿಂದ ಎಕ್ಸಾಸ್ಟ್ ಬೇಕೇ ಬೇಕು. ಪ್ರತಿಯೊಂದು ಮನೆಯಲ್ಲೂ Mumbai ಲಿ ಎಕ್ಸಾಸ್ಟ್ ಇದ್ದೇ ಇರುತ್ತೆ. ಯಾಕಂತ ಅಂದರೆ ಅಡುಗೆ ಮಾಡ್ತೀವಲ್ವಾ, ಸೊ ಅದಕ್ಕೋಸ್ಕರ ಮನೆ ಒಳಗಡೆನೆ ಗಾಳಿ ಇರುತ್ತಲ್ವಾ, ಅದೆಲ್ಲ ಹೊರಗಡೆ ಹೋಗೋದಕ್ಕೆ.
ಇನ್ನು ನೆಕ್ಸ್ಟು ಟೇಬಲ್ ಆದಮೇಲೆ ಇಲ್ಲೊಂದು ಸ್ವಲ್ಪ ಚಿಕ್ಕ ಜಾಗ ಮಿಕ್ಕಿದೆ. ಅಲ್ಲಿ ನಾನು ನಂದು ರಿಂಗ್ ಲೈಟು ಮತ್ತು ನನ್ನ ಹಸ್ಬೆಂಡ್ ಆಫೀಸ್ ಬ್ಯಾಗು ಇದನ್ನು ಮಾಡಿಕೊಂಡಿದ್ದಾರೆ. ಮತ್ತು ಇದು ನಮ್ಮನೆ ಸೋಫಾ, ಚಿಕ್ಕದು ಸೋಫಾ. ಮೊದಲು ಇಲ್ಲಿ ಒಂದು ಒನ್ ಒಂದು ಬೆಡ್ಡಿಂದು ಸಿಂಗಲ್ ಬೆಡ್ದು ಕ ಮಂಚ ಹಾಕೊಂಡಿದ್ವಿ. ಅದನ್ನ ತೆಗೆದು ಮೇಲೆ ಹಾಕಿ ಈಗ ಸದ್ಯಕ್ಕೆ ಇಲ್ಲಿ ಸೋಫಾ ಹಾಕೊಂಡಿದ್ದೀವಿ. ಸೋಫಾ ಮೇಲ್ಗಡೆ ನಾನು ಈ ರೀತಿ ಮುಚ್ಚಿಬಿಟ್ಟಿದ್ದೀನಿ, ಯಾಕಂದರೆ ನಮ್ಮ ಪಾಪು ಇದ್ದಾನಲ್ವಾ, ಅವನು ತುಂಬಾನೇ ಮೇಲೆ ಹತ್ತೋದು ಇಳಿಯೋದು ತಿನ್ನಿಸ್ಬೇಕಾರೆಲ್ಲ ಹೋಗೋದು ಗಲೀಜು ಮಾಡೋದೆಲ್ಲ ಮಾಡ್ತಾನೆ. ಸೊ ಅದಕ್ಕೋಸ್ಕರ ನನ್ನ ಹತ್ರ ಇತ್ತು ಬೆಡ್ಶೀಟು, ಸೊ ಅದೇ ಬೆಡ್ಶೀಟ್ನ ಹಾಕೊಂಡಿದ್ದೀನಿ ಇಲ್ಲಿ. ಹಂಗೆ ಅಂದರೆ ಸ್ವಲ್ಪ ನೀಟಾಗಿರಲಿ ಅಂತ ಹೇಳಿ ಅಷ್ಟೇ. ಇನ್ನು ನೆಕ್ಸ್ಟು ನೀವು ಎಲ್ಲ ನನ್ನ ವೀಡಿಯೋಸಲ್ಲೆಲ್ಲ ನೋಡಿರ್ಬೋದು, ಅಂದರೆ ನನ್ನ ವೀಡಿಯೋಸ್ ಮುಂಚೆ ನೋಡ್ತಿದ್ರೆ ಈ ಇಲ್ಲಿ ನೋಡಿರ್ತೀರ ಈ ಪ್ಲೇಸ್ನ. ಅಂದರೆ ನಾನು ಇಲ್ಲೇ ಕುತ್ಕೊಂಡು ವೀಡಿಯೋಸ್ನ ಮಾಡೋದು. ನಾನು ನಾನು ವೀಡಿಯೋ ಮಾಡ್ಬೇಕಾದ್ರೆ ಈ ಸೋಫಾ ಕವರ್ನೆಲ್ಲ ಮೇಲ್ಗಡೆ ಹಾಕಿರುವಂಥ ಕವರ್ನ ತೆಗ್ದಾಕ್ಬಿಡ್ತೀನಿ, ಮತ್ತು ಇಲ್ಲಿ ವೀಡಿಯೋಸ್ ಮಾಡ್ತೀನಿ. ಸೊ ನಾನು ಈ ಮನೆಗೆ ಬಂದಾಗ ನನಗೆ ವೀಡಿಯೋ ಮಾಡೋದಕ್ಕೆ ಒಂದು ಜಾಗ ಬೇಕಿತ್ತು. ಸೊ ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ನಾನು ಈ ಈ ಪ್ಲೇಸ್ನ ಚೂಸ್ ಮಾಡಿಕೊಂಡು ಈ ಪ್ಲೇಸ್ನ ಖಾಲಿ ಬಿಡಿಸ್ಕೊಂಡು ನಾನು ಇಲ್ಲಿ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಪ್ರಿಪೇರ್ ಮಾಡಿಕೊಂಡೆ. ಇದು ಬಂದು ವಾಲ್ ಸ್ಟಿಕ್ಕರು ಮೀಶೋದಲ್ಲಿ ತರಿಸ್ಕೊಂಡಿದ್ದು. ಇದು ಅರ್ಧೋಗ್ಬಿಟ್ಟಿದೆ, ಯಾಕಂತಂದರೆ ನಾವು ಒಂದಿನ ಮನೆ ಕ್ಲೀನ್ ಮಾಡ್ತಿದ್ವಿ, ಆಗ ಏಣಿ ಹಾಕೊಂಡು ಮೇಲ್ಗಡೆ ಕ್ಲೀನ್ ಮಾಡ್ತಿದ್ರು ನನ್ನ ಹಸ್ಬೆಂಡು. ಆಗ ಏಣಿ ಸ್ಲಿಪ್ ಆಗಿ ಅದು ಅರ್ಧೋಗ್ಬಿಟ್ಟಿದೆ. ಏಣಿ ಸ್ಲಿಪ್ ಆಯಿತು, ಅವ್ರು ಬಿದ್ದರು ಕೆಳಗಡೆ. ಸದ್ಯಕ್ಕೆ ಅವ್ರಿಗೆ ಏನಾಗಲಿಲ್ಲ. ಇದು ಸ್ಟಿಕ್ಕರ್ ಅರ್ಧೋಯ್ತು ಅಷ್ಟೇ. ಸ್ಟಿಕ್ಕರ್ ಚೇಂಜ್ ಮಾಡಬೇಕು ಅಂತ ಅನ್ಕೋತಿದ್ದೆ ನಾನು, ಬಟ್ ನನ್ನ ಹಸ್ಬೆಂಡು ಅದೆಲ್ಲ ಫುಲ್ ಕಿತ್ತಿ ಮತ್ತು ಪೇಂಟೆಲ್ಲ ಹಾಳಾಗುತ್ತಲ್ವ, ಮತ್ತೆ ಬೇರೆ ಸ್ಟಿಕ್ಕರ್ ಎಲ್ಲ ಅಂಟಿಸ್ಬೇಕು. ಸೊ ಅದಕ್ಕೆ ನೋಡೋಣ ಮಾಡೋಣ ಅಂತ ಹೇಳಿದ್ದಾರೆ, ನೋಡೋಣ ಯಾವಾಗ ಚೇಂಜ್ ಮಾಡ್ತೀವಿ ಅಂತ ಗೊತ್ತಿಲ್ಲ. ಬಟ್ ನನಗಿದು ಇದೇ ವಾಲ್ ಸ್ಟಿಕ್ಕರು ಇದು ಚೆನ್ನಾಗಿತ್ತು, ಮತ್ತೆ ಕಿತ್ತರೆ ಅದು ನೀಟಾಗಿ ಅಂಟ್ಕೊಳ್ಳುತ್ತೋ ಇಲ್ವೋ ಅಂತ ಸ್ವಲ್ಪ ಡೌಟ್ ಇದೆ. ಸೊ ಅದಕ್ಕೆ ಮತ್ತು ಇಲ್ಲಿ ಎರಡು ಸೈಡಲ್ಲಿ ಒಂದೊಂದು ಸ್ಕರ್ಟನ್ನು ಹಾಕ್ಕೊಂಡಿದ್ದೀನಿ. ಇವೆರಡು ಸ್ಕರ್ಟನ್ನು ಡಿಮಾರ್ಟಿಂದ ತೊಗೊಂಡಿದ್ದು. ಅಂದರೆ ನಾನು ವೀಡಿಯೋ ಮಾಡ್ತೀನಿ ಅಂತ ಗೊತ್ತಿತ್ತಲ್ಲ ನನಗೆ, ಸೊ ಅದಕ್ಕೋಸ್ಕರ ಈ ಸ್ಕರ್ಟನ್ನು ತೊಗೊಬಂದಿದ್ದೆ. ಯಾಕಂತ ಅಂದರೆ ನೀವು ನೋಡ್ಬೋದು ಇಲ್ಲಿ ಇಲ್ಲಿ ಎರಡು ಸೈಡಲ್ಲೂ ಕೂಡ ಈ ರೀತಿ, ಅಂದರೆ ಇಲ್ಲಿ ಮಧ್ಯದಲ್ಲಿ ನಾನು ಎಷ್ಟು ಖಾಲಿ ಇತ್ತು ಅಲ್ಲಿ ಅಷ್ಟಕ್ಕೆ ನಾನು ಇಲ್ಲಿ ವಾಲ್ ಸ್ಟಿಕ್ಕರ್ ಅಂಟಿಸ್ಕೊಂಡಿದ್ದೀನಿ. ಮತ್ತು ಈ ಕಡೆ ಸೈಡಲ್ಲಿ ಒಂದು ಸ್ವಿಚ್ ಬೋರ್ಡ್ ಮತ್ತು ಗುಡ್ ನೈಟ್ ಹಾಕಿರೋದು. ಮತ್ತು ಇಲ್ಲಿ ಈ ಕಡೆ ಗೋಡೆದು ಅಂದರೆ ಒಂದು ಸ್ವಲ್ಪ ಈ ರೀತಿ ಒಂದು ಬಾಕ್ಸ್ ರೀತಿ ಇದೆ, ಇದ್ರ ಮೇಲೆಲ್ಲ ಸ್ಟಿಕ್ಕರ್ ಅಂಟ್ಸೋದಿಕ್ಕೆ ಆಗಲ್ಲ ಅಂತ ಹೇಳಿ ಇದ್ರ ಮೇಲೆಲ್ಲ ಸ್ಟಿಕ್ಕರ್ ಅಂಟ್ಸೋದಿಕ್ಕೆ ಆಗಲ್ಲ ಅಂತ ಹೇಳಿ ನಾನು ಆಮೇಲೆ ಚೆನ್ನಾಗಿ ಕಾಣಲ್ಲ ಅಂದರೆ ಈವನ್ ಆಗಿರಲಿ ಅಂತ ಹೇಳಿ ನಾನು ಇವೆರಡು ಸ್ಕ್ರೀನ್ಗಳ್ನು ಕೂಡ ಡಿ ಮಾರ್ಟ್ನಲ್ಲಿ ತಗೊಬಂದು ಹಾಕೊಂಡಿದ್ದು, ಅಂದರೆ ವೀಡಿಯೋಸ್ ಮಾಡೋದಕ್ಕೆ ಅಂತಲೇ. ಚೆನ್ನಾಗಿದೆ, ಅಂದರೆ ನನಗೆ ಚೆನ್ನಾಗಿ ಇಷ್ಟ ಆಯಿತು, ಪರವಾಗಿಲ್ಲ, ನನಗೊಂದು ಪ್ಲೇಸ್ ಸಿಕ್ತಲ್ಲ ವೀಡಿಯೋಸ್ ಮಾಡೋದಕ್ಕೆ ಅಂತ ಹೇಳಿ. ಡೋರ್ ಕ್ಲೋಸ್ ಮಾಡಿಬಿಡ್ತೀನಿ, ತುಂಬ ಮಕ್ಕಳು ತುಂಬ ಸೌಂಡ್ ಆಗ್ತಿರುತ್ತೆ.
ತುಂಬ ಮಕ್ಕಳು ಜಾಸ್ತಿ, ತುಂಬ ಗಲಾಟೆ ಮಾಡ್ತಿರ್ತವೆ ಯಾವಾಗಲೂ. ವೀಡಿಯೋ ಮಾಡಬೇಕು ಅಂದರೆ ಡೋರ್ ಕ್ಲೋಸ್ ಆಗೇ ಇರಬೇಕು, ಅಂದರೆ ವೀಡಿಯೋ ಮಾಡೋದಕ್ಕೆ ಆಗಲ್ಲ. ಸೊ ಈ ರೀತಿ ನಾನು ಮೇಲ್ಗಡೆ ಒಂದು ಮೊಳೆ ಓಡಿಸ್ಕೊಂಡು ನಮ್ಮ ಡ್ಯಾಡಿ ಕೈಲಿ ಒಂದು ಸ್ಪ್ರಿಂಗ್ ಹಾಕಿಸ್ಕೊಂಡು ಈ ರೀತಿ ಎರಡು ಸ್ಕರ್ಟನ್ನು ಹಾಕ್ಕೊಂಡು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಒಂದು ಪ್ರಿಪ್ರೇಷನ್ ಮಾಡಿಕೊಂಡೆ. ಇನ್ನು ನೆಕ್ಸ್ಟು ಈ ಕಡೆ ಬಂದರೆ ಇಲ್ಲೊಂದು ಚಿಕ್ಕದು ಪುಟ್ಟದ ದೇವ್ರದ್ದು ಮನೆ ಇದೆ. ಅಂದರೆ ದೇವ್ರ ಮನೆ ಅಲ್ಲ, ಒಂದು ಚಿಕ್ಕದು ದೇವ್ರದ್ದು ಏನು ಮಂಟಪ ಇದೆ. ಈ ರೀತಿ Mumbai ನಲ್ಲಿ ಜಾಸ್ತಿ ಎಲ್ಲರ ಮನೆಯಲ್ಲೂ ಈ ರೀತಿ ಚಿಕ್ಕ ಮಂಟಪನ ಇಟ್ಕೊಂಡು ಪೂಜೆ ಮಾಡ್ತಾರೆ. ಎಲ್ಲೂ ದೇವ್ರ ಮನೆ ನೋಡೋದಕ್ಕೆ ಸಿಗಲ್ಲ. ಫ್ಲ್ಯಾಟ್ಸಲ್ಲಿ ಮಾತ್ರ ಅಂದರೆ ದೇವ್ರ ಮನೆ ಇರುತ್ತೆ ಅನ್ನೋದು. ಫ್ಲ್ಯಾಟಲ್ಲೂ ದೇವ್ರ ಮನೆ ಇರಲ್ಲ ಆ್ಯಕ್ಚುಲಿ. ಇಲ್ಲಿ ಯಾರು ದೇವ್ರ ಮನೆಯಿಂದ ಪೂಜೆನೇ ಮಾಡಲ್ಲ. ಎಲ್ರಲ್ಲೂ ಎಲ್ರ ಮನೇಲೂ ಈ ರೀತಿ ಒಂದು ಪುಟ್ಟದು ಮಂಟಪ ಇರುತ್ತೆ. ಫ್ಲ್ಯಾಟ್ಸ್ಗಳಲ್ಲಿ ಅಂದರೆ ಒಂದು ದೊಡ್ಡ ದೊಡ್ಡ ಮಂಟಪಗಳು ಇರ್ಬೋದೇನೋ ಅಷ್ಟೇ. ಇನ್ನು Mumbai ನಲ್ಲಿ ಇದು ದೇವ್ರ ಮನೆ ಇದೇ ರೀತಿ ಇರೋದು ಕಾಮನ್ ಇದು. ಮೇಲ್ಗಡೆ ಒಂದು ಗೋಲ್ಕ ಮಡಿಕೊಂಡಿದ್ದೀನಿ ನಮ್ಮ ಪಾಪು ದುಡ್ಡು ಹಾಕೋದಕ್ಕೆ, ಅವನಿಗೆ ಯಾರು ಕೊಡ್ತಾರಲ್ಲ ಆ ದುಡ್ಡೆಲ್ಲ ಹಾಕೋದಕ್ಕೆ. ಇನ್ನು ಇದು ಬಂದು ಪಾತ್ರೆ ಸ್ಟ್ಯಾಂಡು, ಚಿಕ್ಕ ಪುಟಾಣಿ ಪಾತ್ರೆ ಸ್ಟ್ಯಾಂಡು. ಅಂದರೆ ನಾನು ಜಾಸ್ತಿ ಪಾತ್ರೆ ಏನು ಮಾಡಿಕೊಂಡಿಲ್ಲ, ಇಬ್ಬರೇ ಅಲ್ವಾ ಇರೋದು. ಸೊ ಎಷ್ಟು ಬೇಕು ಅಷ್ಟು ಪಾತ್ರೆಗಳನ್ನ ಮಾತ್ರ ಮಾಡಿಕೊಂಡಿದ್ದೀನಿ. ಮತ್ತು ಇದೇ ನನ್ನ ಪುಟಾಣಿ ಕಿಚನು, <laughs> ತುಂಬ ಪುಟ್ಟದು. Mumbai ಲೆಲ್ಲ ಇದೇ ರೀತಿ ತುಂಬ ಪುಟ್ಟದು, ಎಲ್ಲ ತುಂಬ ಕಂಜೆಸ್ಟೆಡು. ಸೊ ಇದು ರೀತಿ ಈ ರೀತಿಯಾಗಿದೆ ನನ್ನ ಕಿಚನು. ಅಂದರೆ ಇದು ಬ್ಲ್ಯಾಕ್ ಕಲರ್ ಇತ್ತು, ಬರೀ ಬ್ಲ್ಯಾಕ್ ಕಲ್ ಬರುತ್ತಲ್ಲ ಆ ಕಲ್ಲಿತ್ತು ಇಲ್ಲಿ. ನಾವು ಇಲ್ಲಿಗೆ ಸ್ಟಿಕ್ಕರ್ನ ಅಂಟಿಸಿದ್ದು, ಇವಾಗ ರೀಸೆಂಟಾಗಿ ಅಂಟಿಸಿದ್ದು ಈ ಸ್ಟಿಕ್ಕರ್, ಮೀಶೋದಲ್ಲಿ ಆರ್ಡ್ರ್ ಮಾಡ್ಕೊಂಡಿದ್ದು. ಇಲ್ಲಿ ಡೈಲಿ ನೀಡ್ಸ್ ಅಂದರೆ ಉಪ್ಪಿನ ಡಬ್ಬ, ಎಣ್ಣೆ ಡಬ್ಬ ಮತ್ತು ಹಾಟ್ ಬಾಕ್ಸು ಬೇಗ ಕೈಗೆ ಸಿಗೋವಂಥಷ್ಟು ಇಲ್ಲಿ ಮಡಿಕೊಂಡಿದ್ದೀನಿ. ಇನ್ನು ಇಲ್ಲಿ ಜೀರಿಗೆ, ಮೆಣಸು ಮತ್ತು ತುಪ್ಪ, ಸಕ್ಕರೆ ಇವನ್ನೆಲ್ಲ ಮೇಲ್ಗಡೆ ಮಡಿಕೊಂಡಿದ್ದೀನಿ. ಇನ್ನು ಕೆಳಗಡೆ ಬೇ ದೊಡ್ಡ ದೊಡ್ಡ ಕಾಳಿನ ಬಾಕ್ಸ್ಗಳು ಮತ್ತು ಖಾರದ ಪುಡಿ, ಮಿಕ್ಸಿ ಜಾರು, ಆಮೇಲೆ ದೊಡ್ಡ ದೊಡ್ಡ ಹಸಿಟ್ಟಿನ ಡಬ್ಬಗಳು ಇವನ್ನೆಲ್ಲ ಇಲ್ಲಿ ಕೆಳಗಡೆ ಮಡಿಕೊಂಡಿದ್ದೀನಿ. ಮತ್ತು ಇಲ್ಲಿ ಒಂದು ಚಿಕ್ಕ ಬುಟ್ಟಿ ಇದೆ, ಇದರಲ್ಲಿ ಏನಿಲ್ಲ, ಒಂದು ಬೆಳ್ಳುಳ್ಳಿ ಮಡಿಕೊಂಡಿದ್ದೀನಿ ಅಷ್ಟೇ. ಮತ್ತು ಬಟ್ಟೆಗಳು ಇವು ಮಡಿಕೊಂಡಿದ್ದೀನಿ, ಮತ್ತು ಸಿಲಿಂಡ್ರ್ ಮಡಿಕೊಂಡಿದ್ದೀನಿ. ಇಷ್ಟೇ ನಮ್ಮ ಕಿಚನು, ತುಂಬ ಪುಟ್ಟದು. Mumbai ಲೆಲ್ಲ ಹಿಂಗೇನೆ ಆ್ಯಕ್ಚುಲಿ ಇರೋದು. ಇನ್ನು ನೆಕ್ಸ್ಟ್ ಅದ್ರ ಪಕ್ಕ ಒಂದು ಫ್ರಿಜ್ ಇದೆ. ಸೊ ಇದು ಸ್ಯಾಮ್ಸಂಗ್ದು ಫ್ರಿಜ್ಜು, ನಾವು ಈ ಮನೆಗೆ ಬಂದಾಗ ಹೊಸ್ದಾಗಿ ತೊಗೊಂಡಿದ್ದು. ಸೊ ಇದ್ರ ಮೇಲ್ಗಡೆ ಒಂದು ಫ್ಲಿಪ್ಕಾರ್ಟ್ ಬಾಕ್ಸ್ ಮಾಡಿಕೊಂಡಿದ್ದೀನಿ, ರೀಯೂಸ್ ಮಾಡಿದ್ದೀನಿ ನೋಡಿ. ಸೊ ಇದ್ರಲ್ಲಿ ಅಂದರೆ ಚಿಲ್ಲರೆ ಕಾಸುಗಳೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ಇದ್ರೊಳಗಡೆ ಹಾಕೋಣ ಅಂತ ಹೇಳಿ. ಅಂದರೆ ಕೆಳಗಡೆ ಮಡಗಿದ್ರೆ ಪಾಪು ಬಾಯಿಗೆಲ್ಲ ಹಾಕೊಳ್ಳೋ ಟೆನ್ಷನ್ ಇರುತ್ತಲ್ಲ, ಸೊ ಅದಕ್ಕೋಸ್ಕರ ಇಲ್ಲಿ ಚಿಲ್ಲರೆ ಕಾಸುಗಳೆಲ್ಲನೂ ಮಾಡಿಕೊಂಡಿದ್ದೀನಿ ಇದ್ರೊಳಗಡೆ. ನಾನು ನೆಕ್ಸ್ಟ್ ಇಲ್ಲಿ ಟಿಶ್ಯೂ ಮತ್ತು ಇದು ನಾನು ವೀಡಿಯೋಸ್ ಮಾಡಬೇಕಂತ ತಗೊಂಡಿದ್ದೆ, ವೀಡಿಯೋಸ್ ಮಾಡ್ಬೇಕಾದ್ರೆ ಬೇಕಾಗುತ್ತೆ ಅಂತ ಹೇಳಿ, ಅಂದರೆ ಕಿಚನ್ ಕುಕ್ಕಿಂಗ್ ವೀಡಿಯೋಸ್ ಮಾಡ್ಬೇಕಾದ್ರೆ ಈ ಪಾಟ್ಸ್ಗಳು ಪ್ಲಾಸ್ಟಿಕ್ಕಿಂದು. ಬಟ್ ಇದು ನಾನು ಯೂಸೇ ಮಾಡ್ತಿಲ್ಲ, ಒಂದು ಸ್ವಲ್ಪ ಒಂದು ಎರಡು ಮೂರು ದಿನ ಯೂಸ್ ಮಾಡಿದೆ ಅಷ್ಟೇ, ಈಗ ಯೂಸೇ ಮಾಡ್ತಿಲ್ಲ. ಮತ್ತು ಇಲ್ಲಿ ಸ್ವಿಚ್ ಪಾಯಿಂಟ್ ಇಲ್ಲದೆ ಇರೋ ಕಾರಣ ಈ ಫ್ರಿಜ್ಜಿಗೆ ಆ ಸ್ವಿಚ್ ಬೋರ್ಡಿಂದ ಒಂದು ವೈರ್ ಎಳ್ಕೊಂಡು ಇಲ್ಲಿ ಫ್ರಿಜ್ಜಿನ ಸ್ವಿಚ್ಚನ್ನ ಹಾಕಿದ್ದೀವಿ. ಮತ್ತು ಇದು ನಮ್ಮದು ಸ್ನಾನದ ಮನೆ, ಬಾತ್ರೂಮು. ಅಂದರೆ ಟಾಯ್ಲೆಟ್ ರೂಮಲ್ಲ, ಟಾಯ್ಲೆಟ್ ರೂಮ್ ಬೇರೆ, ಬಾತ್ರೂಮ್ ಬೇರೆ. ಸೊ ಇದು ಬರೀ ಬಾತ್ರೂಮ್ ಅಷ್ಟೇ, ಸ್ನಾನದ ಮನೆ. ಟಾಯ್ಲೆಟ್ ರೂಮು ಇಲ್ಲಿಲ್ಲ, ಟಾಯ್ಲೆಟ್ ರೂಮ್ಗೆ ನಾವು ಹೊರ್ಗಡೆನೇ ಹೋಗಬೇಕು.
ಸೊ ಅದ್ರ ಬಗ್ಗೆ ನಾನು ನೆಕ್ಸ್ಟ್ ಹೇಳ್ತೀನಿ. ಹಾಗೆ ಇಲ್ಲಿ ಛತ್ರಿ ಮಾಡಿಕೊಂಡಿದ್ದೀವಿ. ಮತ್ತು ಇದು ಒಂದೊಂದು ಹ್ಯಾಂಡ್ ಬ್ಯಾಗು, ಅದು ಹರಿದೋಗ್ಬಿಟ್ಟಿತ್ತು. ಸೊ ಅದರೊಳಗಡೆ ನ್ಯೂಸ್ ಪೇಪರ್ ಹಾಕ್ಕೊಂಡು ಮಾಡಿಕೊಂಡಿದ್ದೀನಿ. ಇನ್ನು ಇದು ನಮ್ಮ ಪಾಪುದು ಬಟ್ಟೆ ಒಣಹಾಕೋದಕ್ಕೆ, ಚಿಕ್ಕ ಚಿಕ್ಕ ಬಟ್ಟೆ ಒಣಹಾಕೋದಕ್ಕೆ ಕ್ಲಿಪ್ಪು. ಮತ್ತು ಅದ್ರ ಕೆಳಗಡೆನೇ ಒಂದು ವಾಷಿಂಗ್ ಮಷೀನ್ ಇದೆ. ಸೊ ಇದು ಅಂದರೆ ಇಲ್ಲಿ ಬಾತ್ರೂಮ್ಗೆ ಹತ್ರ ಇರೋದ್ರಿಂದ ವಾಷಿಂಗ್ ಮಷೀನ್ನ ಇದೇ ಜಾಗದಲ್ಲಿ ಮಾಡಿಕೊಂಡ್ವಿ. ಸೊ ಇದು ಹೈಯರ್ ಕಂಪ್ನಿದು. ಸೊ ಫ್ರಿಜ್ಜು ಮತ್ತು ವಾಷಿಂಗ್ ಮಷೀನ್ ಎರಡನ್ನೂ ಕೂಡ ನಾನು ಫ್ಲಿಪ್ಕಾರ್ಟಲ್ಲೇ ತರಿಸಿದ್ದು, ನಾನಲ್ಲ ನನ್ನ ಹಸ್ಬೆಂಡ್ ತರಿಸಿದ್ದು. ಸೊ ಅವ್ರಿಗೆ ಈ ರೀತಿ ಆನ್ಲೈನ್ ಶಾಪಿಂಗ್ ಮಾಡೋದಕ್ಕೆ ತುಂಬಾ ಇಷ್ಟ, ಅದಕ್ಕೆ ಎಲ್ಲನೂ ಆನ್ಲೈನಲ್ಲೇ ತರಿಸ್ತಾರೆ. ಮತ್ತು ಈ ಸ್ಕ್ರೀನು ನಾನು ಆನ್ಲೈನಲ್ಲೇ ತರಿಸ್ಕೊಂಡಿದ್ದು ಫ್ಲಿಪ್ಕಾರ್ಟಿಂದ. ಇನ್ನು ಇದು ಏಣಿ ಮೇಲ್ಗಡೆ ಎತ್ತೋದಕ್ಕೆ. ಮೇಲ್ಗಡೆ ಈ ರೀತಿ ಅಂದರೆ ನಾನು ಸ್ಟೋರೇಜ್ಗೆ ಯೂಸ್ ಮಾಡ್ಕೊಂಡಿದ್ದೀವಿ. ಮೇಲ್ಗಡೆ ಎಲ್ಲ ಬರೀ ಸ್ಟೋರೇಜೇ ಇರೋದು. ಅಂದರೆ ಇದು ನೀರಿನ ಟ್ಯಾಂಕಿ, ಅದ್ರ ಮೇಲ್ಗಡೆ ಎಲ್ಲ ಮಾಡಿಕೊಂಡಿದ್ದೀವಿ ನೋಡಿ. ಇನ್ನೂ ಒಳಗಡೆ ಫುಲ್ಲು ಅಂದರೆ ನನ್ನ ಹಸ್ಬೆಂಡ್ ಬಟ್ಟೆಗಳು, ನನ್ನ ಬಟ್ಟೆಗಳೆಲ್ಲಾನು ಈ ಬೀರುಗೆ ಆಗದೆ ಇರೋಷ್ಟು ಬಟ್ಟೆಗಳು ಇನ್ನೂ ಮೇಲ್ಗಡೆ ಒಂದು ಮೂರು ನಾಲ್ಕು ಸೂಟ್ ಕೇಸು ಮೇಲ್ಗಡೆ ಇದೆ. ಮತ್ತು ಇದು ಕೆಳಗೆ ನಾನು ಒಂದು ಸಿಂಗಲ್ ಬೆಡ್ ಇದೆ ಅಂತ ಹೇಳಿದ್ನಲ್ಲ, ಅದು ಆ ಮಂಚ ಅಂದರೆ ಅದನ್ನು ಓಪನ್ ಮಾಡ್ಬೋದು. ಸೊ ಅದಕ್ಕೋಸ್ಕರ ಅದನ್ನು ಬಿಚ್ಚಿ ಮೇಲೆ ಹಾಕ್ಬಿಟ್ಟಿದ್ದೀವಿ, ಅದೇನು ಈಗ ಯೂಸ್ ಇಲ್ಲಲ್ವಾ ಅದಕ್ಕೋಸ್ಕರ. ಹಾಗೆ ಮೇಲ್ಗಡೆನೂ ಕೂಡ ಮನಿಕೋಬೋದು, ಒಂದು ಮೂರು ಜನ ಮನಿಕೋಬೋದು, ಅಷ್ಟು ಜಾಗ ಇದೆ. ಬಟ್ ಈಗ ಅಲ್ಲಿ ನಾವಿಬ್ಬರೇ ಇರೋದ್ರಿಂದ ಮೇಲೆ ಯಾರು ಮನಿಕೊಳ್ಳಲ್ಲ, ಮೇಲೆ ಹಾಗೆ ಖಾಲಿ ಇದೆ. ಇದು ಮೇಲ್ಗಡೆ ಹೋಗೋದಕ್ಕೆ ಏಣಿ. ಸೊ ಇದು ಬೀರು ಮತ್ತು ಇಲ್ಲಿ ಹಾಗೆ ಒಂದು ಟವಲ್ ಹ್ಯಾಂಗ್ ಮಾಡಿದ್ದೀನಿ, ಅಂದರೆ ಮುಖ ಒರೆಸ್ಕೊಳ್ಳೋದಕ್ಕೆಲ್ಲ ಬೇಕಲ್ವಾ, ಸೊ ಅದಕ್ಕೋಸ್ಕರ. ಇನ್ನು ಈ ಕಡೆ ಬಂದರೆ ವರ್ಸ್ಟ್ ಪಾರ್ಟು ಅಂದರೆ ಬಟ್ಟೆ ನೇತಾಕೋದು. ಎಲ್ಲರ ಮನೇಲೂ ಈ ರೀತಿ ಬಟ್ಟೆ ಹ್ಯಾಂಗಿಂಗ್ ಇದ್ದೇ ಇರುತ್ತಲ್ವಾ. ಸೊ ಯಾರ ಮನೇಲಿ ಬಟ್ಟೆ ಹಿಂಗಿರಲ್ಲ ಹೇಳಿ, ಎಲ್ಲರ ಮನೇಲೂ ಇರುತ್ತೆ. ಹಿಂಗಿಲ್ದವ್ರು ಬಂದು ಮನೆನೇ ಅನಿಸ್ಕೊಳ್ಳಲ್ಲ ಅಲ್ವಾ. ಸೊ ನೋಡಿದ್ರಲ್ವ ನಮ್ಮ ಮನೆ ಹೆಂಗಿದೆ ಅಂತ ಹೇಳಿ. ಇಷ್ಟು ಪುಟಾಣಿ ಮನೇಲಿ ನಾವಿದ್ದೀವಿ. Mumbai ನಲ್ಲಿ ಹಿಂಗೇನೆ ನಮ್ಮ ಲೈಫು, ಏನು ಮಾಡೋಕ್ಕಾಗಲ್ಲ. ಅಂದರೆ ನಮ್ದು ಹಾರ್ಡ್ ಡೇಸ್ ಇರುತ್ತಲ್ವ, ಅದನ್ನೆಲ್ಲ ಮುನ್ ಮು ಅಂದರೆ ಅದನ್ನೆಲ್ಲ ಸರ್ವೈವ್ ಮಾಡಿ ಬಂದರೆ ನಮಗೆ ಗುಡ್ ಡೇಸ್ ಬರೋದಲ್ವ. ಸೊ ಹಂಗೆ ಅಂತ ಅಂದ್ಕೊಂಡಿದ್ದೀನಿ ಅಷ್ಟೇ ನಾನೀಗ. ಏನು ಹಾರ್ಡ್ ಡೇಸ್ ಎಲ್ಲ ಇದು, ಚೆನ್ನಾಗಿದ್ದೀವಿ. ಬಟ್ ಏನಪ್ಪ ಅಂದರೆ ಅದೇ ಒಂದು ಮನೆ ಚಿಕ್ಕ ಕಂಜೆಸ್ಟೆಡ್ ಆಗಿದೆ, ಅಂದರೆ ಊರ ಕಡೆ ಥರ ವಾತಾವರಣ ಸಿಗಲ್ಲ ಅಷ್ಟೇ. ಇನ್ನೇನು ಅದು ಬಿಟ್ಟರೆ ನಾವು ಆರಾಮಾಗಿ ಹ್ಯಾಪಿಯಾಗಿ ಇರ್ಬೋದು ಇಲ್ಲಿ. ಮತ್ತು ಇನ್ನೊಂದೇನು ಅಂದರೆ, ನಾನು ನಿಮಗೆ ಆಲ್ರೆಡಿ ಮುಂಚೆನೇ ನಾನು ಸ್ನಾನದ ಮನೆ ತೋರಿಸಿದ್ನಲ್ಲ ಬಾತ್ರೂಮು, ಅದು ಬರೀ ಸ್ನಾನದ ಮನೆ ಅಷ್ಟೇ. ನಮಗೆ ಇಲ್ಲಿ ಟಾಯ್ಲೆಟ್ ರೂಮ್ ಇರೋದಿಲ್ಲ. ಟಾಯ್ಲೆಟ್ ರೂಮ್ಗೆ ನಾವು ಹೋಗ್ಬೇಕಂದ್ರೆ ಹೊರಗಡೆ ಪಬ್ಲಿಕ್ ಟಾಯ್ಲೆಟ್ಗೆ ಹೋಗಬೇಕು, ದುಡ್ಡು ಕೊಟ್ಟು ಹೋಗಬೇಕು. ಅಂದರೆ ಈ ಏರಿಯಾದಲ್ಲಿ ಪ್ರತಿಯೊಂದು ಏರಿಯಾದಲ್ಲೂ ಟಾಯ್ಲೆಟ್ ರೂಮ್ಸ್ ಇರ್ತವೆ, ಪಬ್ಲಿಕ್ ಟಾಯ್ಲೆಟ್ಸು, ಬಟ್ ಅದು ಫ್ರೀಯಾಗಿ ಹೋಗ್ಬೋದು, ಬಟ್ ಅದು ಕ್ಲೀನಾಗಿರಲ್ಲ. ಸೊ ಅದಕ್ಕೋಸ್ಕರ most of the members, most of the ಜನಗಳು ಪಬ್ಲಿಕ್ ದುಡ್ಡು ಕೊಟ್ಟು ಹೋಗೋದಕ್ಕೆ ಹೋಗ್ತಾರೆ. ಅದು ಸ್ವಲ್ಪ ನೀಟಾಗಿ ಮೇಂಟೈನ್ ಮಾಡಿರ್ತಾರೆ ಅಂತ ಹೇಳಿ ಅಷ್ಟೇ. ಸೊ ಅದೊಂದು ಇಲ್ಲಿ ಹಿಂಸೆ ಅನ್ಸೋದು ಅದೊಂದೇ ನನಗೆ ಈಗ ಸದ್ಯಕ್ಕೆ. ಮುಂಚೆ ಎಲ್ಲನೂ ಹಿಂಸೆ ಅನಿಸ್ತಿತ್ತು, ಬಟ್ ಇವಾಗ ಅದೊಂದು ಟಾಯ್ಲೆಟ್ ಅಲ್ಲಿಗೆ ಹೋಗ್ಬೇಕಲ್ಲ, ದುಡ್ಡು ಕೊಟ್ಟು ಅಷ್ಟು ದೂರ ಹೋಗ್ಬೇಕಲ್ಲ, ದೂರ ಅಂತೇಳಿ ಒಂದು ಟೂ ಮಿನಿಟ್ಸ್ ವಾಕಿಂಗ್ ಡಿಸ್ಟೆನ್ಸಲ್ಲಿ ಇದೆ, ಬಟ್ ಅಲ್ಲಿಗೆ ಹೋಗ್ಬೇಕಲ್ಲ ಅಷ್ಟು ದೂರ ಅಂತ ಅದೊಂದೇ ನನ್ಗೆ ಇವಾಗ ಹಿಂಸೆ ಅನಿಸುತ್ತೆ ಅಷ್ಟೇ. ಸೊ ಈ ರೀತಿಯಾಗಿ ಇಲ್ಲಿರುವಂಥ ಮನೆಗಳಲ್ಲಿ ಇರೋದು. ಮತ್ತೇನಪ್ಪ ಅಂತ ಅಂದರೆ ಪ್ರತಿಯೊಂದು ಏರಿಯಾದಲ್ಲಿ ಹಿಂಗೆ ಇರುತ್ತೆ ಅಂತಲ್ಲ, ಒಂದೊಂದು ಏರಿಯಾದಲ್ಲಿ ಟಾಯ್ಲೆಟ್ ರೂಮ್ ಮನೇಲೂ ಕೂಡ ಇರ್ತವೆ, ಒಂದೊಂದು ಏರಿಯಾದಲ್ಲಿ ಈ ರೀತಿ ಇರಲ್ಲ ಅಷ್ಟೇ. ಮತ್ತು ಇನ್ನೊಂದೇನಪ್ಪ ಅಂತ ಅಂದರೆ ಈ Mumbai ನಲ್ಲಿ ನಾವು ಇದೆಯಲ್ಲ ನಾವು ಇದೀವಲ್ಲ ಏರಿಯಾ, ಇದು ಈ ಏರಿಯಾದಲ್ಲಿ ಒಂದು ಎಷ್ಟು ಬಾಡಿಗೆ ಕೊಡ್ತಿದೀವಿ ನಾವು ಅಷ್ಟು ಬಾಡಿಗೆಲಿ ಫ್ಲ್ಯಾಟಲ್ಲಿ ಕೂಡ ಇರ್ಬೋದು. ಬಟ್ ಏನಪ್ಪಾ ಅದು ಒಂದು ಅದೇನಾಗುತ್ತೆ ಅಂತ ಅಂದ್ರೆ Mumbai ಯಿಂದ ಹೊರ್ಗಡೆ ಆಗ್ಬಿಡುತ್ತೆ. ಅಂದ್ರೆ Mumbai ಯಿಂದ ವಿರಾರ್, ವಸೈ ಅಂತ ಎಲ್ಲ ಇದಾವೆ. ಅಂದ್ರೆ Mumbai ಅಕ್ಕಪಕ್ಕ ಇರುವಂತ ಊರುಗಳು. ಸೊ ಅಲ್ಲಿ ಹೋದ್ರೆ ನಾವು ಆರಾಮಾಗಿ ಇಷ್ಟೇ ಬಾಡಿಗೆನಲ್ಲಿ ಒಂದು ಬಿ ಎಚ್ ಕೆ ಫ್ಲಾಟಲ್ಲಿ ಕೂಡ ಇರ್ಬೋದು. ಬಟ್ ಏನಪ್ಪಾ ಅಂದ್ರೆ ಅದು ಸ್ವಲ್ಪ ದೂರ ಆಗುತ್ತೆ Mumbai ಯಿಂದ. ಅಲ್ಲಿಂದ ಟ್ರೈನ್ ಫೆಸಿಲಿಟೀಸ್ ಎಲ್ಲ ಇದಾವೆ. ಅದು ಒಂಥರ ಹಳ್ಳಿ ಹಳ್ಳಿ ಸೈಡ್ ತರ. ಈಗ ಹೆಂಗೆ ಬೆಂಗಳೂರು ಹೆಂಗಿದಾವೆ ಮತ್ತೆ ಅಕ್ಕಪಕ್ಕ ಹಳ್ಳಿಗಳೆಲ್ಲ ಒಂದ್ ಚಿಕ್ಕ ಚಿಕ್ಕ ಹಳ್ಳಿ. ನಂಗೆ ಬೆಂಗಳೂರು ಬಗ್ಗೆ ಅಷ್ಟು ಗೊತ್ತಿಲ್ಲ, ಬಟ್ ಅಂದ್ರೂ ಹೇಳೋದಾದ್ರೆ ಹಳ್ಳಿ ಅಂದ್ರೆ ಬ್ಯಾಂಗ್ಳೂರ್ ಅಕ್ಕಪಕ್ಕ ಹೆಂಗೆ ಕಮ್ಮಿ ಇರುತ್ತೆ ಬಾಡಿಗೆಗಳು, ಬ್ಯಾಂಗ್ಳೂರಲ್ಲಿ ಮೇನ್ ಸಿಟಿಲಿ ಹೆಂಗೆ ಜಾಸ್ತಿ ಇರುತ್ತೆ ಹಂಗೆ ಇಲ್ಲೂ ಅಷ್ಟೇನೆ. ಅಂದ್ರೆ ಬ್ಯಾಂಗ್ಳೂರ್ಗಿಂತ ಕಂಪೇರ್ ಮಾಡಿದ್ರೆ ಇಲ್ಲಿ ಜಾಸ್ತಿನೇ ಬಾಡಿಗೆ ಫ್ಲ್ಯಾಟ್ಸ್ಗಳಲ್ಲಿ. ಬೆಂಗಳೂರಲ್ಲಿ ಹೆಂಗೆ ಒನ್ ಬಿ ಎಚ್ ಕೆ ಸಿಗುತ್ತೆ ಅಷ್ಟು ದುಡ್ಡಿಗೆ ಇಲ್ಲಿ flat one B H K ಸಿಗಲ್ಲ. ಮತ್ತು ಈ ದುಡ್ಡಲ್ಲಿ ನಾವು ಒನ್ ಬಿ ಎಚ್ ಕೆಲಿ ಇರ್ಬೋದು, ಬಟ್ ಅದು Mumbai ಯಿಂದ ಹೊರ್ಗಾಗ್ಬಿಡುತ್ತೆ. ನಾವು ಇದೀವಲ್ಲ ಈ ಏರಿಯಾ, ಇದು ಚೆನ್ನಾಗಿದೆ ಏರಿಯಾ. ಇದು ಮೆಟ್ರೋ ಸ್ಟೇಷನ್ ಇದೆ ಇಲ್ಲೇ ಪಕ್ಕದಲ್ಲೇನೆ, ಮತ್ತು ಮಾಲ್ಗಳಿದ್ದಾವೆ, ಮತ್ತು ಸ್ಕೂಲು ಕಾಲೇಜಸ್ಸು ಎಲ್ಲನೂ ಕೂಡ ಹತ್ತತ್ರನೇ ಇರೋದ್ರಿಂದ ಇಲ್ಲಿ ಬಾಡಿಗೆ ಎಲ್ಲ ಜಾಸ್ತಿ ಅಷ್ಟೇನೆ. ಹಾಗೆ ಇನ್ನೊಂದು ವಿಷಯ ಏನಪ್ಪಾ ಅಂತಂದರೆ, ನಾವು Mumbai ಗೆ ಬಂದಾಗ, ಅಂದರೆ ನಾನು ಇಲ್ಲೇ Mumbai ನಲ್ಲೇ ಹುಟ್ಟಿ Mumbai ನಲ್ಲೇ ಬೆಳೆದಿದ್ದೀನಿ. Mumbai ನಲ್ಲಿ ಹುಟ್ಟಿ ನಾನು ಒಂದು ತರ್ಡ್ ಸ್ಟ್ಯಾಂಡರ್ಡ್ವರೆಗೂ ನಾನು Mumbai ನಲ್ಲೇ ಓದಿದ್ದು. ಮತ್ತು ಫೋರ್ತಿಗೆ ನಾನು ಊರಿಗೆ ಹೋಗಿದ್ದು. ಬಟ್ ಆದ್ರೂ ಮತ್ತು ಫೋರ್ತ್ ಊರಿಗೆ ಹೋದ್ಮೇಲೆ ನಾನು ನಮ್ಮ ಪೇರೆಂಟ್ಸ್ ಎಲ್ಲ ಇಲ್ಲೇ ಇದ್ದರು. ನಾನು ನಮ್ಮ ಅಜ್ಜಿ ಹತ್ರನೇ ಓದಿ ಬೆಳೆದಿದ್ದೆಲ್ಲ. ಸೊ ಮಧ್ಯ ಮಧ್ಯೆ ರಜೆ ಇರುವಾಗೆಲ್ಲ ನಾನು Mumbai ಗೆ ಬರ್ತಿದ್ದೆ. ಆಮೇಲೆ ಮದುವೆ ಆಗಿ ಒಂದು ಸಿಕ್ಸ್ ಮಂತ್ ಆದಮೇಲೆ ನಾವು Mumbai ಗೆ ಬಂದ್ವಿ. ಅವಾಗಿರೋದಕ್ಕೂ ಕೂಡ ನನಗೆ ತುಂಬ ಕಷ್ಟ ಆಗ್ತಿತ್ತು. ಅಂದರೆ ನಾನು ಮುಂಚೆ ಇಲ್ಲಿ ಇದ್ದು ಹೋಗಿರೋಳ್ಗೂ ಕೂಡ Mumbai ಗೆ ಬಂದು ಇರೋದಕ್ಕೆ ಕಷ್ಟ ಅನ್ನಿಸ್ತಿತ್ತು. ಸೊ ಹೊಸ್ದಾಗಿ ಬರೋರ್ಗೆ ಆಬ್ವಿಯಸ್ಲಿ ಇಲ್ಲಿ ಕಷ್ಟ ಅಂತ ಅನಿಸೇ ಅನಿಸುತ್ತೆ ಈ ಥರ ಲೈಫ್ ಸ್ಟೈಲಲ್ಲಿ ಇದ್ದರೆ. ಸೊ ಅವಾಗ ನನಗೆ ಮದುವೆ ಆದಮೇಲೆ ಇಲ್ಲಿಗೆ ಬಂದಾಗ ಅಂದರೆ ಎಷ್ಟು ಅವಾಗ ಸ್ವಲ್ಪ ಜಾಸ್ತಿನೇ ಗ್ಯಾಪ್ ಆಗ್ಬಿಡ್ತಲ್ಲ Mumbai ಗೂ ನನಗೂ. ಸೊ ಅವಾಗ ನನ್ಗೆ ಅನ್ಸೋದು ಅಂದರೆ ಊರ ಕಡೆಲ್ಲ ಎಷ್ಟು ದೊಡ್ಡ ದೊಡ್ಡ ಮನೆಗಳಿರ್ತವೆ, ಎಷ್ಟು ಫ್ರೀ ಆಗಿರ್ಬೋದು, ಇಲ್ಲಿ ಬಾತ್ರೂಮ್ಗೆ ಹೋಗ್ಬೇಕು ಅಂದ್ರೆ ಅಷ್ಟು ದೂರ ಹೋಗ್ಬೇಕಲ್ಲ ಅಂತೆಲ್ಲ ನಂಗೆ ತುಂಬ ಹಿಂಸೆ ಅನ್ಸೋದು. ಸೊ ಅವಾಗ ನಾವು ಅವಾಗ ನಾನು ನನ್ನ ಹಸ್ಬೆಂಡ್ಗೆ ಕೇಳ್ತಿರುವೆ, ಅಂದರೆ ನಾನು ನಿನ್ನ ನನ್ನನ್ನು ಯಾವಾಗ ಫ್ಲ್ಯಾಟಿಗೆ ಕರ್ಕೊಂಡು ಹೋಗ್ತೀಯಾ, ನಾವು ಯಾವಾಗ ಫ್ಲ್ಯಾಟ್ಗೆ ಹೋಗೋದು, ನಾವು ಯಾವಾಗ ಚೆನ್ನಾಗಿರೋದು ಅಂತ ಎಲ್ಲ ನಾನು ಯಾವಾಗಲೂ ಪ್ರತಿ ಸಲ ಆದರೆ ನಾವು ಹೊರಗಡೆ ಹೋದಾಗ ಫ್ಲ್ಯಾಟ್ಸ್ ಬಿಲ್ಡಿಂಗ್ಗಳನ್ನೆಲ್ಲ ನೋಡಿದಾಗ ನನ್ನ ಹಸ್ಬೆಂಡ್ ಕೇಳ್ತಾನೆ ಇರುವೆ. ನನ್ನ ಹಸ್ಬೆಂಡ್ ಹೇಳೋರು, ಇಲ್ಲ ಹೋಗೋಣ ಸುಮ್ಮನಿರು, ಅದು ಏನು ಹೋಗೋದಕ್ಕೆ ಕಷ್ಟನಾ, ಹೋಗ್ಬೋದು. ಬಟ್ ನಮ್ಮದು ನಮ್ಮ ನಮ್ಮ ಗೋಲ್ಸ್ ನಮ್ಮ ಡ್ರೀಮ್ಸ್ ಎಲ್ಲ ಇರುತ್ತಲ್ವ, ಅದನ್ನೆಲ್ಲ ನಾವು ಅಚೀವ್ ಮಾಡಬೇಕು ಅಂದರೆ ನಮಗೆ ಈ ಹಾರ್ಡ್ ಡೇಸ್ನೆಲ್ಲ ನಾವು ಸರ್ವೈವ್ ಮಾಡಲೇಬೇಕು, ಹೋಗೋಣ ಸುಮ್ಮನೆ ಟೆನ್ಷನ್ ತಗೋಬೇಡ, ಅದು ಒಂದಿನ ಆಗುತ್ತೆ ಅಂತ ನನ್ಗೆ ಹೇಳೋರಾಗ. ಸೊ ಅವಾಗ ನಾನು ಜಾಸ್ತಿ ಪ್ರಶ್ನೆ ಮಾಡ್ತಿರುವೆ. ಅಂದರೆ ಈ ನಂಗೆ ಸ್ವಲ್ಪ ಇಕ್ಕಟ್ಟು ಅನ್ಸೋದು ಅವಾಗ, ಅದಕ್ಕೇನೆ ಊರಲ್ಲಿ ಇದ್ದ ಅಭ್ಯಾಸ ಆಗಿತ್ತಲ್ಲ, ಸೊ ಅದಕ್ಕೋಸ್ಕರ. ಆಮೇಲೆ ಆಮೇಲೆ ಹೋಗ್ತಾ ಟೈಮ್ ಹೋಗ್ತಾ ಹೋಗ್ತಾ ನಾನು ಇಲ್ಲೇ ಇದ್ದು ಅಭ್ಯಾಸ ಎಲ್ಲ ಆದಮೇಲೆ ಇವಾಗ ಏನು ಅನ್ಸಲ್ಲ ಫ್ಲ್ಯಾಟ್ಗೆ ಹೋಗ್ಬೇಕು ಹಂಗೆಲ್ಲ ಏನು ಅನ್ಸಲ್ಲ. ಬಟ್ ಟಾಯ್ಲೆಟ್ ರೂಮ್ಗೆ ದೂರ ಹೋಗ್ಬೇಕು ಅನ್ನೋದು ಅಷ್ಟು ಹಿಂಸೆ ಅನ್ಸುತ್ತೆ ಅಷ್ಟೇ, ಇನ್ನು ಏನು ಅನ್ಸಲ್ಲ. ಹ್ಯಾಪಿಯಾಗಿ ಖುಷಿಯಾಗೇ ಇದ್ದೀನಿ. ಅಂದರೆ ಎಲ್ಲನೂ ಅಷ್ಟೇ ಅಲ್ವಾ, ಸ್ವಲ್ಪ ಅಡ್ಜಸ್ಟ್ ಆಗೋವರೆಗೂ ಅಷ್ಟೇ ನಮಗೆ.
ಸೊ ಇವಾಗ ಏನು ಹಂಗೆ ಅನ್ಸಲ್ಲ, ಪರವಾಗಿಲ್ಲ, ನಾವು ಅಟ್ಲೀಸ್ಟ್ ನಾವು ಝೀರೋ ಇಂದ ಸ್ಟಾರ್ಟ್ ಮಾಡಿದ್ದು Mumbai ಗೆ ಬಂದಾಗ, ಅಟ್ಲೀಸ್ಟ್ ನಾವು ಇಲ್ಲಿ ಈ ಸ್ಟೇಜ್ಗಾದ್ರೂ ಬಂದಿದ್ದೀವಿ ಅಂದರೆ ನಂಗದು ಗುಡ್ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಇವಾಗ ನಾನು ಅಷ್ಟೊಂದು ನಾನು ಅದ್ರ ಬಗ್ಗೆ ಮಾತಾಡೋದಕ್ಕೆ ಹೋಗಲ್ಲ ನನ್ನ ಹಸ್ಬೆಂಡ್ ಜೊತೆ. ಅಂದರೆ ನನ್ನ ಫ್ಲ್ಯಾಟ್ಗೆ ಹೋಗಬೇಕು, ಫ್ಲ್ಯಾಟ್ಗೆ ಯಾವಾಗ ಹೋಗೋದು, ಈ ರೀತಿ ನಾನು ಮಾತಾಡೋದೇ ಇಲ್ಲ. ನಮ್ಮ ಡ್ರೀಮ್ಸ್ ಅಚೀವ್ ಮಾಡೋದ್ರ ಕಡೆ ನಮ್ಮ ಗಮನ ಇರಬೇಕು ಅಂತ ಅಂದ್ಕೊಂಡು ಸುಮ್ಮನೆ ಆಗ್ತೀನಿ. ಸೊ ಝೀರೋಯಿಂದ ಸ್ಟಾರ್ಟ್ ಮಾಡಿ ಇಲ್ಲಿವರೆಗೆ ಬಂದಿದ್ದು ಕೂಡ ನನಗೆ ತುಂಬಾ ಖುಷಿ ಕೊಟ್ಟಿದೆ. ಸೊ Mumbai ನಮಗೆ ತುಂಬಾ ಪಾಠಗಳು ಹೇಳ್ಕೊಟ್ಟಿದೆ, ಮತ್ತು ನಮ್ಮ ಲೈಫ್ ಸರ್ವೈವ್ ಮಾಡೋದಕ್ಕೂ ಕೂಡ ತುಂಬಾ ಹೆಲ್ಪ್ ಮಾಡಿದೆ. ಸೊ ನನಗೆ ಈ Mumbai ಬಿಟ್ಟು ಇವಾಗಂತೂ ಹೋಗೋದಕ್ಕೆ, ಊರ ಕಡೆ ಹೋಗೋದಕ್ಕೆ ಮನಸ್ಸೇ ಇಲ್ಲ ಅಷ್ಟು ನನಗೆ. ಅಂದರೆ Mumbai ನನಗೆ ಇವಾಗ ಇಷ್ಟ ಆಗ್ಬಿಟ್ಟಿದೆ. Mumbai ಜನಗಳು ಅಷ್ಟೇ, ಎಲ್ಲರೂ ಒಳ್ಳೆಯವರು, ಚೆನ್ನಾಗಿ ಫ್ರೆಂಡ್ಲಿ ಆಗಿರ್ತಾರೆ. ಅವ್ರ ಪಾಡಿಗೆ ಅವ್ರಾಯ್ತು, ಅವ್ರ ಕೆಲಸ ಆಯಿತು ಆ ಥರ ಇರ್ತಾರೆ. ಊರ ಕಡೆ ಥರ ಗಾಸಿಪ್ಸ್ ಮಾಡೋದು ಇದೆಲ್ಲ ಟೈಮೇ ಇರೋಲ್ಲ Mumbai ನಲ್ಲಿ. ಸೊ ಅದಕ್ಕೋಸ್ಕರ ನನಗೀಗ Mumbai ಬೆಟರ್ ಅಂತ ಅನಿಸುತ್ತೆ. ಸೊ ಇದಿಷ್ಟು ನಮ್ಮ ಮನೆ ಸ್ಟೋರಿ ಆಗಿತ್ತು. ನಾನು ಆ್ಯಕ್ಚುಲಿ home tour ಎಲ್ಲ ಮಾಡಬಾರ್ದು, ನಾನು ವೀಡಿಯೋಸ್ ವ್ಲಾಗ್ಸ್ನ ಸ್ಟಾರ್ಟ್ ಮಾಡಿದಾಗ home tour ಎಲ್ಲ ಮಾಡಲೇಬಾರ್ದು, ನನ್ನ ಮನೆ ತೋರಿಸ್ಬಾರ್ದು, ಇಷ್ಟು ಚಿಕ್ಕದಾಗಿದೆ ಮನೆ, ಜನ ನೋಡಿದ್ರೆ ಏನು ಅನ್ಕೊಂತಾರೋ, ಅಂದರೆ ನಾನು ಕನ್ನಡದಲ್ಲಿ ಅದು ಮಾಡೋದು, ಆಬ್ವಿಯಸ್ಲಿ ನಾನು karnataka ದಿಂದನೇ ಆಡಿಯನ್ಸ್ ಇರ್ತಾರೆ. ಸೊ ಅವರೆಲ್ಲ ನೋಡಿದ್ರೆ ಏನು ಅನ್ಕೊಂತಾರೋ ಅಂತ ನನಗೆ ತುಂಬ ಮುಜುಗರ ಇತ್ತು. ಸೊ ಅದಕ್ಕೋಸ್ಕರ ನಾನು ಫಸ್ಟ್ ಒಂದು ಇದಕ್ಕಿಂತ ಮುಂಚೆ ನನ್ನ ಚಾನಲ್ ಇತ್ತಲ್ಲ, ಆ ಚಾನಲಲ್ಲಿ ನಾನು ಯಾವತ್ತೂ ನನ್ನ ಮನೆಯಲ್ಲಿ ವೀಡಿಯೋಸ್ ಮಾಡೇ ಇಲ್ಲ. ಅದಾದಮೇಲೆ ಅದೆರಡು ಚಾನಲ್ ನಂದು ಹೋಯ್ತು, ಅದಾದಮೇಲೆ ಇದು ಮೂರನೇ ಚಾನಲ್ ನಂದು. ಸೊ ಇವಾಗ ನನಗೆ ಇನ್ನೂ ಸ್ವಲ್ಪ ನನಗೆ ಅಂದರೆ ಸ್ವಲ್ಪ ಬುದ್ಧಿ <laughs> ಬತ್ತು ಅನಿಸುತ್ತೆ. ಅಂದರೆ ಇರೋದನ್ನ ಇರೋ ರೀತಿ ತೋರ್ಸೋದ್ರಲ್ಲಿ ಏನೂ ತಪ್ಪಿಲ್ಲ ಅಲ್ವಾ? ಸೊ ನನ್ಗೆ ಹಂಗೆ ಇವಾಗ ಅನಿಸ್ತು, ಇರೋದನ್ನ ಇರೋ ರೀತಿ ತೋರ್ಸೋದ್ರಲ್ಲಿ ಏನೂ ತಪ್ಪಿಲ್ಲ. ಅದನ್ನ ನಾವು ಮುಚ್ಚಿಟ್ಕೊಂಡು ನಾವೇನೇನೋ ಸುಳ್ಳು ಹೇಳ್ಕೊಂಡು ಬೇರೆ ರೀತಿ ನಾವು ತೋರ್ಸೋಕೆ ಹೋದ್ರೆ ಅದು ಚೆನ್ನಾಗಿರಲ್ಲ. ಸೊ ನಾವು ಹೆಂಗಿದೆ ಅದನ್ನೇ ತೋರ್ಸೋಣ ಅಂತ ಹೇಳಿ ನಮ್ ನಿಮ್ಮ ಜೊತೆ ರಿಯಾಲಿಟಿನ ಶೇರ್ ಮಾಡ್ಕೋಬೇಕಂತ ಹೇಳಿ ನಾನು ಈ ವಿಡಿಯೋನ ಮಾಡಿಕೊಂಡೆ ಅಷ್ಟೇ. ಸೊ ಈ ರೀತಿಯಾಗಿದೆ ನಮ್ಮ Mumbai ಲೈಫು. ಹೋಪ್ ನಿಮ್ಗೆಲ್ರಿಗೂ ನನ್ನ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮತ್ತು ನಮ್ಮ ಮನೆ ಬಗ್ಗೆ, Mumbai ಬಗ್ಗೆ ಇದು ಈ ವಿಡಿಯೋ ಮಾಡಿದ್ದು ನಿಮ್ಗೆ ಏನು ಅನ್ನಿಸ್ತು ಅಂತ ಹೇಳಿ ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ನಿಮಗೆಲ್ಲ ಏನು ಅನ್ನಿಸ್ತು ಅಂತ ನನಗೆ ತಿಳ್ಕೊಳ್ಳೋ ಅಂತ ಕ್ಯೂರಿಯಾಸಿಟಿ ಅಷ್ಟೇ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತು ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಕೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care, bye bye. ಅಂದರೆ ತುಂಬ ಮಾತಾಡ್ಬಿಟ್ನಲ್ಲ, ಅದಕ್ಕೆ ಸ್ವಲ್ಪ ನರ್ವಸ್ ಥರ ಆಗ್ತಿದೆ. ಏನೋ ಯೋಚನೆ ಮಾಡಿದ್ರೆ ಇದೇನು ಸ್ಕ್ರಿಪ್ಟೆಡ್ ಅಲ್ಲ, ನಾನು ಯಾವ್ದಾರೋ ಒಂದು ಪಾಯಿಂಟ್ಸ್ ಬಗ್ಗೆ ಮಾತಾಡ್ಬೇಕಂತ ಅಂದರೆ ಅದ್ರ ಬಗ್ಗೆ ನಾನು ಮುಂಚೆನೇ ಯೋಚನೆ ಮಾಡಿರ್ತೀನಿ. ಇದು home tour ಆಗಿರೋದ್ರಿಂದ ನಾನು ಇದ್ರ ಬಗ್ಗೆ ಏನೂ ಯೋಚನೆ ಮಾಡಿಲ್ದಲೇ ಮಾತಾಡಿದ ಕಾರಣ ನನಗೆ ಸ್ವಲ್ಪ ಮಾತಾಡೋದಕ್ಕೆ ಸ್ವಲ್ಪ <laughs> ಯೋಚನೆ ಮಾಡೋ ರೀತಿ ಆಗ್ತಿದೆ. ಹೋಪ್ ನೀವೆಲ್ಲರೂ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಸೊ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care, bye bye.